ಕಾಂತೂರು ಗ್ರಾಮದ ಬಳ್ತಜೀರ ಸೋಮಯ್ಯನವರ ಸುಪುತ್ರ ನಂದ ಸಿದ್ದಾರ್ಥ.
ಹಾಗಾದರೆ ನಾವು ನಮ್ಮ ಪೂರ್ವ ಪದ್ಧತಿಯಂತೆ ವಿಜ್ಞಾಪನೆಯನ್ನು ಸ್ವೀಕರಿಸಿ ಚಂದ್ರರಾಜ ಎಂಬ ಪುರುಷನಿಗೆ ಪದ್ಮಾವತಿ ಎಂಬ ಕನ್ನಿಕೆಯನ್ನು ವಧುವರನಾಗಿ ಮಾಡಿ ಈ ಮೊದಲು ಮನದತ್ತ ಮಾಡಿ ಆಮೇಲೆ ವಾಗ್ದತ್ತ ಮಾಡೋಣವಾಯ್ತಲ್ಲವೋ?
ಹೌದು.
ಈ ವಾಗ್ದತ್ತದ ಮೇರೆಗೆ ಉಭಯ ಸಮಸ್ತರು ಕೂಡಿ ಆಕಾಶದಷ್ಟು ದೊಡ್ಡ ಚಪ್ಪರವನ್ನು ಹಾಕಿ ಭೂಮಿಯಷ್ಟು ದೊಡ್ಡ ಹಸೆಯನ್ನು ಬರೆದು ರತ್ನ ಖಚಿತವಾದ ಮಂಟಪದಲ್ಲಿ ಸಮಸ್ತ ಬಂಧು ಬಾಂಧವರ ಸಮಕ್ಷದಲ್ಲಿ ಅಗ್ನಿಸಾಕ್ಷಿಯಾಗಿ ನಮ್ಮ ಕನ್ಯಾರತ್ನವನ್ನು ಧಾರೆ ಎರೆದುಕೊಟ್ಟಿದ್ದೇವೆ ಅಷ್ಟೇ. ನಿನ್ನೆ ದಿವಸ ಪುರುಷನನ್ನು ಮನ್ಮಥನೆಂತಲೂ ಕನ್ನಿಕೆಯನ್ನು ರತಿದೇವಿಯಂತಲೂ ಶೃಂಗರಿಸಿದಲಾಗಲಿ ರೂಪ ಲಾವಣ್ಯದಲ್ಲಾಗಲಿ ಏನೊಂದು ಕುಂದುಕೊರತೆ ಇಲ್ಲದೆ ರಾಮ ಚಕ್ರೇಶ್ವರನನ್ನು ಹೋಲುವ ಪುರುಷನ ದಿವ್ಯಹಸ್ತಗಳಿಗೆ ಚಾರುಹಸ್ತಗಳನ್ನಾಗಿ ಮಾಡಿಕೊಟ್ಟಿದ್ದೇವೆ ಅಷ್ಟೇ.
ಸರಿ.
ನಮ್ಮ ಬಾಲಕಿಗೆ ಕಡೆಹಲ್ಲು ಬರಲಿಲ್ಲ, ಅಂಗೈ ಬರೆ ಮಾಂಜಲಿಲ್ಲ, ಬುದ್ಧಿಜ್ಞಾನ ಬರಲಿಲ್ಲ, ಹೆತ್ತ ತಂದೆ ತಾಯಿಯರ ನೆನಪು ಮರೆಯಲಿಲ್ಲ, ಹಸಿ ಕಡಿಯಲರಿಯಳು, ಒಣಗಿಲು ಮುರಿಯಲರಿಯಳು, ಅಂಗಳದಲ್ಲಿ ಆಡಿ ಮೆಟ್ಟಿಲಲ್ಲಿ ಓಡಿ ತೊಟ್ಟಿಲಲ್ಲಿ ಮಲಗಬೇಕೆಂದು ಇಚ್ಛಿಸುವಂತಹ ಬಾಲಕಿಗೆ ತಕ್ಕ ಬುದ್ಧಿವಾದವನ್ನು ಬೋಧಿಸುವಂತಹ ಬೋಧಕರು ಯಾರಯ್ಯ?
ನಮ್ಮ ವರನು ವರನ ಅಪ್ಪ ಅಮ್ಮ.
ಹಾಗಾದರೆ ನಮ್ಮ ಬಾಲಕಿಗೆ ಉಡಲು ವಸ್ತ್ರವನ್ನು, ತೊಡಲು ಚಿನ್ನಾಭರಣವನ್ನು, ಊಟ ಮಾಡಲು ಬೆಳ್ಳಿಯ ಬಟ್ಟಲನ್ನು, ಕರೆದುಣ್ಣಲು ಗೋವಿನ ಹಿಂಡನ್ನು ಬಳುವಳಿಯಾಗಿ ಕೊಟ್ಟಿರುತ್ತೇವೆ ಅಷ್ಟೇ. ಹೀಗೆ ಕೊಟ್ಟ ಅಲ್ಪ ಐಶ್ವರ್ಯಕ್ಕೆ ಒಂದಕ್ಕೆ ಎರಡು, ಎರಡಕ್ಕೆ ನೂರು, ನೂರಕ್ಕೆ ಸಾವಿರಗಟ್ಟಲೆ ಅಭಿವೃದ್ಧಿ ಗಳಿಸಿ ಕೀರ್ತಿ ಗಳಿಸುವಂತೆ ಮಾಡುವ ಖ್ಯಾತಿವಂತ ಮಹಾಶ್ರೇಯರು ಯಾರಯ್ಯ?
ನಮ್ಮ ಹೈದ ಕುಟ್ಟನ ಕುಳಗಂಡ ಕುಳಗಂಡ
ನಮ್ಮ ನಮ್ಮ ಬಾಲಕಿಯು ಅತ್ತೆ ಮಾವ ಅತ್ತೆ ಮಾವನವರ ಮನಗುಣವನ್ನು ಅರಿಯಳು, ಭಾವ ಮೈದುನರ ಭಾವನೆ ತಿಳಿಯಲಿಲ್ಲ, ಅಕ್ಕ ತಂಗಿಯರ ಹಂಗಿಗೆ ಒಳಪಟ್ಟವಳಲ್ಲ, ಕುಟುಂಬದ ಕೂಟಕ್ಕೆ ಸೇರಿದವಳಲ್ಲ. ಹೀಗಿರುವಾಗ ಮಾತಿನಲ್ಲಿ ಏನಾದರೂ ಕಲಹಗಳು ಉಂಟಾದರೆ ಇಂತಹ ಕಲಹಗಳನ್ನು ಉಪಾಶಯನ ಮಾಡುವಂತ ಉಪಾಶಯಕರು ಯಾರಯ್ಯ?
ವರನು ವರನ ಹಿರಿಯರು.
ದಿಬ್ಬಣದ ಮುಖ್ಯಸ್ಥರೇ, ನಾವು ಹೇಳಿದಂತ ಮಾತಿಗೂ ನಾವು ಕೊಡುವ ಕನ್ಯರತ್ನವನ್ನು ಭಕ್ತಿ ವಾತ್ಸಲ್ಯದಿಂದ ನರಹರಿಯರು ಕೂರ್ಮನನ್ನು ಹೇಗೆ ಕಾಯುತ್ತದೆಯೋ, ಹಸು ಹೇಗೆ ತನ್ನ ಕರುವನ್ನು ಹೇಗೆ ಪ್ರೀತಿಸ್ತದೆಯೋ ಹಾಗೆ ಪ್ರೀತಿಸುವರು ಎಂಬುದಾಗಿ ನಾವು ನಂಬುತ್ತೇವೆ.
ಸರಿ.
ಇನ್ನು ಮುಂದೆ ಈ ನವ ದಂಪತಿಯರನ್ನು ನಮ್ಮ ಶ್ರೀಮಾನ್ ಕುಲದೇವತೆಯಾದ ವೆಂಕಟರಮಣ ಸ್ವಾಮಿ ಹಾಗೂ ನಮ್ಮ ಊರ ದೇವತೆಯಾದ ಭದ್ರಕಾಳಿ ತಾಯಿ ಕಾಪಾಡಲೆಂದು ನಾವೆಲ್ಲರೂ ವಂದಿಸೋಣವ. ಹತ್ತು ಕುಟುಂಬ ಹದಿನೆಂಟು ಗೋತ್ರ ದೇವಸಭೆ ಸಂಗಡವನ್ನು ಕೇಳಿ ಮದುಮಕ್ಕಳನ್ನು ದಿಬ್ಬಣದ ಮುಖ್ಯಸ್ಥರಿಗೆ ವಹಿಸಿಕೊಡುವಂತವೇ. ಹದಿನೆಂಟು ಗೋತ್ರ ದೇವಸಭೆ ಸಂಗಡವನ್ನು ಕೇಳಿ ಮದುಮಕ್ಕಳನ್ನು ದಿಬ್ಬಣದ ಮುಖ್ಯಸ್ಥರಿಗೆ ವಹಿಸಿಕೊಡುವಂತವೇ.
ಮುಂದೆ ಬರ್ತಾ ಬರ್ತಾ.
ಹತ್ತು ಕುಟುಂಬ ಹದಿನೆಂಟು ಗೋತ್ರ ದೇವಸಭೆ ಸಂಗಡವನ್ನು ಕೇಳಿ ಮದುಮಕ್ಕಳನ್ನು ದಿಬ್ಬಣದ ಮುಖ್ಯಸ್ಥರಿಗೆ ವಹಿಸಿಕೊಡುವಂತವೇ.